ಈ ಸಂವಿಧಾನವನ್ನು ಅರ್ಪಣೆ ಮಾಡುವಾಗ ಬಾಬಾ ಸಾಹೇಬರ ಮುಂದೆ ಕೆಲವಾರು ಪ್ರಶ್ನೆಗಳಿದ್ವು. ಹೊಸದಾಗಿ ಸ್ವತಂತ್ರಗೊಂಡ ಈ ದೇಶದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು ಮತ್ತು ಈ ಸಮಸ್ಯೆಗಳನ್ನ ಮೀರಿ ಇರ್ತಕ್ಕಂಥ ಸವಾಲುಗಳು. ಇವತ್ತು ಅದನ್ನೆಲ್ಲ ಮರ್ತೋಗಿದ್ವಿ. ಅದು ಇಲ್ಲವೇ ಇಲ್ಲ ಅನ್ನೋ ಮಟ್ಟಿಗೆ ನಮ್ಮ ತಲೆಯಲ್ಲೇ ಇವತ್ತು ತುಂಬಿಸ್ಬಿಟ್ಟಿದ್ದಾರೆ. ಹಂಗಾಗಿ ಪ್ರಜಾಪ್ರಭುತ್ವ ಅಂದ ತಕ್ಷಣ, ಓ ಇದು ಫ್ರಾನ್ಸಿಂದ ಬಂದಿದೆ, ಇದು ಜರ್ಮನಿಂದ ಬಂದಿದೆ, ಇದು ಅಮೇರಿಕದಿಂದ ಬಂದಿದೆ ಅಂತ ಹೇಳ್ತೀವಿ. ಲೀಡರ್ನ ನೀವು ಗೌರವಿಸ್ರಿ, ನಾಯಕರ ಬಗ್ಗೆ ನಿಮಗೆ ಭಾಳ ದೊಡ್ಡ ಗೌರವ ಅಭಿಮಾನ ಇರೋದ್ರಲ್ಲಿ ತಪ್ಪೇನಿಲ್ಲ, ಅದಷ್ಟು ಸಾಕು. ಆದರೆ ಅದನ್ನು ಮೀರಿ ಹೋಗಿ ಅದು ಭಕ್ತಿ ಆಗ್ತಾಯಿದೆ. ಇವರು ಅವತಾರ ಪುರುಷ, ಅದು ದುರ್ಗಿ ಅವತಾರ, ಈತ ನಮ್ಮನ್ನು ಉದ್ಧಾರ ಮಾಡೋಕ್ಕಂತಲೇ ಮರುಜನ್ಮ ಪಡೆದಿರ್ ಬಂದಿರ್ತಕ್ಕಂಥ ಶ್ರೀರಾಮಚಂದ್ರ, ಇದೆಲ್ಲ ನಮ್ಮ ಜನರಲ್ಲಿ ಇವತ್ತು ತುಂಬಿಕೊಂಡಿದೆ. ಹಾಗಿರಬೇಕಾದ್ರೆ ಈ ಧರಣಿ ಸತ್ಯಾಗ್ರಹ, ಅರಬೆತ್ತಲೆ ಮೆರವಣಿಗೆ, ಉಪವಾಸ ಮಾಡೋದು ಇವೆಲ್ಲ ಯಾತಕ್ಕೆ ಬೇಕು? ಇವೆಲ್ಲನೂ ಸಹಿತ ಅರಾಜಕತೆಯ ವ್ಯಾಕರಣ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದೆಲ್ಲ ಒಳಗಡೆ ಈ ಜಾತೀಯತೆಯನ್ನು ತುಂಬಿಕೊಂಡು ನಾನು ಸಮಾಜವಾದಿ, ನಾನು ಭಾಳ ಪ್ರಗತಿಪರ, ನಾನು ಕಮ್ಯುನಿಸ್ಟು, ವರ್ಗ ಹೋರಾಟ ನಂಬಿಕೆ ಇದೆ, ಜಾತೀಯತೆ ನಂಬಿಕೆ ಇಲ್ಲ, ದೇವರಲ್ಲಿ ನಂಬಿಕೆ ಇಲ್ಲ, ಈ ಡೋಂಗಿ ಮಾತುಗಳೆಲ್ಲ ಆಡೋಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಬರೀ ನಾಟಕ ಅಷ್ಟೇ. ಕರ್ನಾಟಕದ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಭೀಮ್ ಮಾರ್ಗ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕಂತೇಳಿ ಮತ್ತೆ ಮತ್ತೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಪ್ರೀತಿಯ ಬಂಧುಗಳೇ, ಇದೇ ತಿಂಗಳ 26ಕ್ಕೆ ನಮ್ಮ ಸಂವಿಧಾನ ಸಂಸತ್ತಿನಲ್ಲಿ ಅರ್ಪಣೆಗೊಂಡು 76 ವರ್ಷಗಳು ಆಗ್ತಾಯಿದೆ. ರಾಜ್ಯಾಂಗ ಸಭೆ ಶುರುವಾಗಿ ಕೇವಲ 2 ವರ್ಷ 11 ತಿಂಗಳು 17 ದಿನದಲ್ಲಿ ನಮ್ಮ ಸಂವಿಧಾನ ಪೂರ್ಣಗೊಂಡಿದೆ. ಇದರ ಮುಖ್ಯ ಶಿಲ್ಪಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಇವತ್ತು ಇಡೀ ಜಗತ್ತಿಗೆ ಗೊತ್ತಿದೆ. ಈ ಸಂವಿಧಾನವನ್ನು ಅರ್ಪಣೆ ಮಾಡುವಾಗ ಬಾಬಾ ಸಾಹೇಬರ ಮುಂದೆ ಕೆಲವಾರು ಪ್ರಶ್ನೆಗಳಿದ್ವು. ಹೊಸದಾಗಿ ಸ್ವತಂತ್ರಗೊಂಡ ಈ ದೇಶದ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳು ಮತ್ತು ಈ ಸಮಸ್ಯೆಗಳನ್ನ ಮೀರಿ ಇರ್ತಕ್ಕಂಥ ಸವಾಲುಗಳು, ಮುಂದೆ ಬರ್ತಕ್ಕಂಥ ಭವಿಷ್ಯದ ಸವಾಲುಗಳು, ಇದನ್ನು ಹೆಂಗೆ ನಿಭಾಯಿಸೋದು ಹೆಂಗೆ ಅನ್ನೋದು ಅವ್ರ ಕಣ್ಮುಂದೆ ಇತ್ತು. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಒಂದು ಭವಿಷ್ಯ ಭಾರತದ ನೀಲ ನಕ್ಷೆಯನ್ನು ಅವರು ಒಬ್ಬರೇ ತಮ್ಮ ಹೆಗಲ ಮೇಲೆ ಹಾಕ್ಕೊಂಡು ಬರೆದ್ರು. ಅದೇ ನಮ್ಮ ಸಂವಿಧಾನ. It's a blueprint for the future India. ಈ ಸಂವಿಧಾನ ಬರೆದು ಅರ್ಪಣೆ ಮಾಡಿದಾಗ ಆರಂಭದಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಪ್ರಮುಖವಾದ ಆತಂಕಗಳನ್ನ ಅವ್ರ ಮುಂದೆ ಇಡ್ತಾರೆ ಸಂವಿಧಾನನು ಸಂಸತ್ನಲ್ಲಿ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಆತಂಕಗಳಿದ್ವು ಮತ್ತು ಯಾವುದಾದ್ರು ಆತಂಕಗಳಂತೆ ಪ್ರಮುಖವಾಗಿ ಎರಡು. ಮೊದಲನೇದಾಗಿ, ನಾವು ಗಳಿಸಿರ್ತಕ್ಕಂಥ ಈ ಸ್ವಾತಂತ್ರ್ಯ ಉಳಿತದ, ನಂಬರ್ 1. ನಂಬರ್ 2, ಇಲ್ಲಿ ಪ್ರಜಾಪ್ರಭುತ್ವ ಉಳಿತದ, ಪ್ರಜಾಪ್ರಭುತ್ವದ ಆಧಾರದ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ಈ ಸಂವಿಧಾನ ಉಳಿತದ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ಗಿದ್ದಂಥ ಪ್ರಮುಖವಾದ ಎರಡು ಆತಂಕಗಳು. ಯಾಕೆ ಈ ಆತಂಕಗಳು ಬಂತು ಅಂದರೆ, ಅಖಂಡ ಭಾರತವನ್ನು ಆಳ್ತಕ್ಕಂಥ ಅವಕಾಶ ಇಲ್ಲಿ ತನಕ ಭಾರತ ದೇಶದ ವೈದಿಕರಿಗೆ ಸಿಕ್ಕೇ ಇಲ್ಲ.
ಹಿಂದೆ 3 ಬಾರಿ ಆಡಳಿತ ಮಾಡಿದಂಥ ಅಶೋಕ ಆಗಿರ್ಬೋದು, ಅಕ್ಬರ್ ಬಾದ್ಶಾ ಆಗಿರ್ಬೋದು, ಬ್ರಿಟಿಷರಾಗಿರ್ಬೋದು, ಇವರು ಮೂವರು ಸಹಿತ ಹಿಂದೂ ಧರ್ಮಕ್ಕೆ ಸೇರಿದವರಲ್ಲ. ಒಬ್ಬರು ಬೌದ್ಧರು, ಇನ್ನೊಬ್ಬರು ಮುಸಲ್ಮಾನರು, ಮತ್ತೊಬ್ಬರು ಕ್ರೈಸ್ತರು. ಈ ಮೂರೂ ಧರ್ಮಗಳಲ್ಲಿ ಸಹೋದರತೆ, ಸಮಾನತೆ, ಪ್ರೀತಿ, ಕರುಣೆ, ಮೈತ್ರಿ ಎಲ್ಲ ತುಂಬಿದೆ. ಹಾಗಾಗಿ ಅದರ ಸಾಮ್ರಾಟರು ಅಥವಾ ರಾಜರು ಇಷ್ಟು ದೀರ್ಘಕಾಲ ಭಾಳ ಸುಭಿಕ್ಷವಾಗಿ ದೇಶ ಆಳಿದ್ರೆ ಅದರೆಲ್ಲ ಅಚ್ಚರಿ ಪಡೆಯುವಂಥದ್ದು ಏನೂ ಇಲ್ಲ. ಆದರೆ ಜಾತಿ ತಾರತಮ್ಯ, ದ್ವೇಷ, ಮೇಲು ಕೀಳು ಇದೆಲ್ಲ ತುಂಬಿಕೊಂಡಿರ್ತಕ್ಕಂಥ ಹಿಂದೂ ಧರ್ಮ. ಯಾಕಂದರೆ ಇದೇನೇ ಹಿಂದೂ ಧರ್ಮದ ಅಡಿಪಾಯ ಅದೇನೆ. ಇದನ್ನು ಅನುಸರಿಸ್ತಕ್ಕಂಥ ಜನ ಇವತ್ತು ದೇಶ ಆಳ್ತಾರಂದ್ರೆ ಈ ದೇಶ ತನ್ನ ಸ್ವಾತಂತ್ರ್ಯನ ಉಳಿಸ್ಕೊಳ್ಳುತ್ತಾ, ಪ್ರಜಾಪ್ರಭುತ್ವವನ್ನು ಇವರು ಅನುಸರಿಸ್ತಾರ, ಇಲ್ಲಿ ಪ್ರಜಾಪ್ರಭುತ್ವ ಉಳಿಯುತ್ತಾ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಆತಂಕ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆ ಥರ ಆತಂಕ ಬಂದರೆ? ಚರಿತ್ರೆ ಆಗಿದೆ ನಮ್ಮದು. ಇವತ್ತು ಈ ದೇಶವನ್ನು ಅನೇಕರು ಬಂದು ಆಕ್ರಮಣ ಮಾಡಿದ್ದಾರೆ. ಕುತುಬುದ್ದೀನ್ ಐಬಕ್ಕಿಂದ ಹಿಡಿದು ಬ್ರಿಟಿಷರ ತನಕ ಭಾಳ ಜನ ಬಂದು ಆಕ್ರಮಣ ಮಾಡಿದ್ದಾರೆ. ಇದರ ಅರ್ಥ ಅವರೆಲ್ಲ ಭಾಳ ಬಲಿಷ್ಠರಾಗಿದ್ದರು ಅಂತಲ್ಲ, ಅವರು ಭಾಳ ಬಲಾಢ್ಯರಾಗಿದ್ದರಿಂದ ಬಂದು ನಮ್ಮನ್ನು ಅವರು ಸೋಲಿಸಿದ್ರು, ಶರಣಾಗತಿ ಮಾಡಿದ್ರು, ನಮಗೆ ಏನು ನಮ್ಮನ್ನು ಗುಲಾಮರು ಮಾಡಿದ್ರು ಅಂತ ಅದಲ್ಲ ಅದರ ಅರ್ಥ. ಅದರ ಅರ್ಥ ಏನಂತ ಹೇಳಿದ್ರೆ ನಾವು ದುರ್ಬಲರಾಗಿದ್ವಿ. ಯಾಕೆ ನಾವು ದುರ್ಬಲರಾಗಿದ್ವಿ ಅಂದರೆ ನಮ್ಮಲ್ಲೇ ಇದ್ದಂಥ ದ್ರೋಹಿಗಳಿಂದಾಗಿ. ಶತ್ರುಗಳು ನಮ್ಮ ಯಾವತ್ತೂ ಸೋಲಿಸಿಲ್ಲ, ನಾವು ಸೋತಿರೋದೇ ನಮ್ಮವರೇ ಮಾಡಿದಂಥ ದ್ರೋಹದಿಂದ ನಾವು ಸೋತಿದ್ದೀವಿ. ದ್ರೋಹಿಗಳೇ ನಮ್ಮನ್ನು ಇವತ್ತು ಸೋಲಿಸಿರೋದೇ ವಿನ ಶತ್ರುಗಳಲ್ಲ. ಅದಕ್ಕೆ ಚರಿತ್ರೆಯಲ್ಲಿ ಅನೇಕ ಘಟನೆಗಳ ಉದಾಹರಣೆ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ಈ ಚರಿತ್ರೆ ಮತ್ತೆ ಮರುಕಳಿಸ್ತಾ, ಯಾಕಂದರೆ ಆವತ್ತಿನಿಂದ ಇವತ್ತಿನ ತನಕ ಜಾತಿಗಳು ಇದ್ದಾವೆ, ಆ ಜಾತಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ. ಮತ್ತು ಹಾಗೇನೆ 108 ಪಾರ್ಟಿಗಳು ಬಂದಿದ್ದಾವೆ, 28 ಸಿದ್ಧಾಂತಗಳಿದ್ದಾವೆ. ಈ ಸಿದ್ಧಾಂತಗಳನ್ನ ನಂಬಿಕೊಂಡು ಈ ಪಾರ್ಟಿಗಳು ಕಟ್ಕೊಂಡು ಇವ್ರು ಏನು ಮಾಡ್ಲಿಕ್ಕೆ ಕೊಡ್ತಾರೆ? ಬೇರೆ ಬೇರೆ ಸಿದ್ಧಾಂತ ಹೇಳ್ಬೋದು, ಅದರ ಆಳದಲ್ಲಿ ಅದು ಬರೀ ಜಾತೀಯತೆಯೇ, ಭೇದ ಭಾವನೆ. ಈ ಭೇದ ಭಾವನೆ ಬೇರೆ ಬೇರೆ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಇಂಥ ಮನೋಭಾವ ಇರ್ತಕ್ಕಂಥ ಜನ ಈ ದೇಶವನ್ನು ಉಳಿಸ್ಕೋತಾರ, ಸ್ವಾತಂತ್ರ್ಯವನ್ನು ಉಳಿಸ್ಕೋತಾರ? ಇವತ್ತು ನಾವು ನೋಡಬೇಕಾಗುತ್ತೆ. ಅವತ್ತು ಬಾಬಾ ಸಾಹೇಬ್ ಹೇಳಿದಾಗ ಅವತ್ತು ಇದ್ದಂಥ ಪರಿಸ್ಥಿತಿ ಇವತ್ತಿದೆಯಾ ಅಥವಾ ಇನ್ನೂ ಹೆಚ್ಚಾಗಿದೆ ಅಂತ ನಮ್ಮ ಕಣ್ಣು ಮುಂದೆನೇ ಇದೆ. ಧರ್ಮದ ಹೆಸರಲ್ಲಿ ಎಷ್ಟೊಂದು ಗದ್ದಲಗಳಾಗಿದ್ದಾವೆ, ಜಾತಿ ಹೆಸರಲ್ಲಿ ಎಷ್ಟೊಂದು ಗದ್ದಲಗಳಾಗಿದೆ, ಸರ್ಕಾರಗಳು ಬಿದ್ದವೆ, ಸರ್ಕಾರಗಳು ಎದ್ದಿವೆ. ಇವೆಲ್ಲ ಯಾವ ಆಧಾರದಲ್ಲಿ ಅಂತ ಹೇಳಿದ್ರೆ ಅದು ಬೇರೆ ಯಾವ ಆಧಾರನಲ್ಲ, ಅದು ಜಾತೀಯತೆ ಮತ್ತು ಧರ್ಮದ ದ್ವೇಷದಿಂದ ಆಗಿರ್ತಕ್ಕಂಥ ಕಣ್ಣಾರೆ ನೋಡ್ತಾ ಇದ್ವಿ. ಹಾಗಾಗಿ ಅವತ್ತಿದ್ದಂಥ ಸವಾಲುಗಳಿಗಿಂತ ಅತಿ ಹೆಚ್ಚಿನ ಸವಾಲುಗಳು ಇವತ್ತಿದೆ. ಅವತ್ತಿದ್ದ ಸಮಸ್ಯೆಗಳು ಇವತ್ತು 100 ಪಟ್ಟು ಹೆಚ್ಚಾಗಿದೆ. ಹಾಗೆ ನಮ್ಮ ಜವಾಬ್ದಾರಿಗಳು ಸಹಿತ ಹೆಚ್ಚಾಗ್ತಾ ಇದ್ದಾವೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ನಾವು ಎಲ್ಲಿದ್ದೀವಿ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗಿತ್ತು. ಎರಡನೇದು ಆತಂಕ ಏನಂತ ಹೇಳಿದ್ರೆ ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಭಾರತ ದೇಶದಲ್ಲಿ ಇರಲಿಲ್ಲ ಅಂತಲ್ಲ, ಬೌದ್ಧರ ಕಾಲದಲ್ಲಿ ಇದ್ದಂಥ ಎಲ್ಲ ವ್ಯವಸ್ಥೆ, ಅದು ಸಂಘ ಆಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಎರಡರಲ್ಲೂ ಸಹಿತ ಅಲ್ಲಿ ಪ್ರಜಾಪ್ರಭುತ್ವನೇ ಇದ್ದಿದ್ದು. ಇವತ್ತು ಪಾರ್ಲಿಮೆಂಟಲ್ಲಿ ಏನೆಲ್ಲ ಫಾಲೋ ಮಾಡ್ತಾರೆ ಅದೆಲ್ಲನೂ ಅವತ್ತು ಫಾಲೋ ಮಾಡ್ತಾಯಿದ್ರು. ಸ್ವತಃ ಬುದ್ಧ ಅದನ್ನು ತನ್ನ ಸಂಘದಲ್ಲಿ ಅದನ್ನು ಅನುಸರಿಸ್ತಾ ಇದ್ರು. ಹಾಗಿರಬೇಕಾದ್ರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವ ಹೊಸ್ತಂತ ಯಾಕೆ ಅನಿಸ್ತಾ ಇದ್ದರೆ 2000 ವರ್ಷ, 2500 ವರ್ಷಗಳಿಂದ ಇದ್ದಂಥ ಪದ್ಧತಿಗಳಿವೆಲ್ಲ. ಇವತ್ತು ಅದನ್ನೆಲ್ಲ ಮರ್ತೋಗಿದ್ವಿ. ಅದು ಇಲ್ಲವೇ ಇಲ್ಲ ಅನ್ನೋ ಮಟ್ಟಿಗೆ ನಮ್ಮ ತಲೆಯಲ್ಲೇ ಇವತ್ತು ತುಂಬಿಸ್ಬಿಟ್ಟಿದ್ದಾರೆ. ಹಂಗಾಗಿ ಪ್ರಜಾಪ್ರಭುತ್ವ ಅಂದ ತಕ್ಷಣ, ಓ ಇದು ಫ್ರಾನ್ಸಿಂದ ಬಂದಿದೆ, ಇದು ಜರ್ಮನಿಂದ ಬಂದಿದೆ, ಇದು ಅಮೇರಿಕದಿಂದ ಬಂದಿದೆ ಅಂತ ಹೇಳ್ತೀವಿ. ಅವೆಲ್ಲದಕ್ಕಿಂತ ಮೊದಲೇ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಇತ್ತು. ಅದು ನಾವತ್ತು ಮರ್ತೋಗಿದ್ವಿ. ಆ ಜಾಗದಲ್ಲಿ ಏನು ತುಂಬಿಕೊಂಡಿದೆ ಅಂತ ಹೇಳಿದ್ರೆ ವ್ಯಕ್ತಿನಿಷ್ಠೆ, ವ್ಯಕ್ತಿ ಪೂಜೆ, ರಾಜನಿಷ್ಠೆ, ಇದು ಇವತ್ತು ತುಂಬ್ಕೊಂಡ್ಬಿಟ್ಟಿದೆ. ಇಂಥ ಅಪಾಯಕಾರಿ ಮನೋಭಾವವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ದೇಶದಲ್ಲಿ ಪ್ರಜಾಪ್ರಭುತ್ವ ಅಂತ ಹೊರ ರೂಪದಲ್ಲಿದ್ರೂ ಸಹಿತ ಹೋಗ್ತಾ ಹೋಗ್ತಾ ಅದು ಸರ್ವಾಧಿಕಾರ ಆಗ್ತಕ್ಕಂಥ ಆತಂಕ ಇದೆ, ಅಪಾಯ ಇದೆ ಅನ್ನೋದು ಬಾಬಾ ಸಾಹೇಬ್ ಅವತ್ತು ಕಂಡುಕೊಂಡ್ರು. ಇವತ್ತಾಗ್ತಾ ಇಲ್ಲ, ಗಮನಿಸ್ರಿ ನೀವು. ನಾವು ನೋಡ್ತಾ ಇರೋದು ಯಾವುದು? ಅದು ರೈಟ್ ಫ್ರಮ್ ಜವಾಹರ್ಲಾಲ್ ನೆಹರೂಯಿಂದ ಇವತ್ತಿನ ನಮ್ಮ ನರೇಂದ್ರ ಮೋದಿಯವರ ತನಕ ವ್ಯಕ್ತಿ ಪೂಜೆ ತಾಂಡವಾಡ್ತಾ ಇದೆ. ಲೀಡರ್ ಮೇಲೆ ಅಭಿಮಾನ ಇರಲಿ, ಲೀಡರ್ನ ನೀವು ಗೌರವಿಸ್ರಿ, ನಾಯಕರ ಬಗ್ಗೆ ನಿಮಗೆ ಭಾಳ ದೊಡ್ಡ ಗೌರವ ಅಭಿಮಾನ ಇರೋದ್ರಲ್ಲಿ ತಪ್ಪೇನಿಲ್ಲ, ಅದಷ್ಟು ಸಾಕು. ಆದರೆ ಅದನ್ನು ಮೀರಿ ಹೋಗಿ ಅದು ಭಕ್ತಿ ಆಗ್ತಾ ಇದೆ. ಇವರು ಅವತಾರ ಪುರುಷ, ಅದು ದುರ್ಗಿ ಅವತಾರ, ಈತ ನಮ್ಮನ್ನು ಉದ್ಧಾರ ಮಾಡೋಕ್ಕಂತಲೇ ಮರುಜನ್ಮ ಪಡೆದಿರು ಬಂದಿರ್ತಕ್ಕಂಥ ಶ್ರೀರಾಮಚಂದ್ರ, ಇದೆಲ್ಲ ನಮ್ಮ ಜನರಲ್ಲಿ ಇವತ್ತು ತುಂಬಿಕೊಂಡಿದೆ. ಇದನ್ನು ಹುಟ್ಟಾಕ್ತಾ ಇದ್ದಾರೆ ನಾಯಕರ, ಇದನ್ನ ಹುಟ್ಟಾಕ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ತಾನೊಬ್ಬ ಅವತಾರ ಪುರುಷ ಅನಿಸ್ಕೊಳ್ಳೋದ್ರಲ್ಲಿ ಏನೋ ಒಂದು ಹುಚ್ಚುತನ ಇದೆ. ಇದು ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಅಪಾಯಕಾರಿಯಾದಂಥ ಸನ್ನಿವೇಶ, ಇದು ಅಪಾಯಕಾರಿಯಾದಂಥ ಮನೋಭಾವ ಇದು. ಈ ಮನೋಭಾವನ ನಾವು ನೀರು ಹಾಕಿ ಪೋಷಿಸ್ತಾ ಇದ್ವಿ. ಹಾಗಾದರೆ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಏನು ಮಾಡಬೇಕಾಗುತ್ತೆ? ಆ ದಿನಗಳಲ್ಲಿ ಬಾಬಾ ಸಾಹೇಬರು ಮೂರು ಎಚ್ಚರಿಕೆಗಳನ್ನು ಕೊಡ್ತಾರೆ. ಮೂರು ಇಶ್ಯೂಗಳನ್ನ ನಾವು ಕೈ ಬಿಡಬೇಕು. ಮೊದಲನೇದು ಯಾವುದು ಅಂತ ಹೇಳಿದ್ರೆ ಈ ಧರಣಿ, ಸತ್ಯಾಗ್ರಹ, ಅಸಹಕಾರ ಚಳವಳಿ, ಇದೆಲ್ಲವೂ ಸಹಿತ ನಾವು ಗಂಟು ಕಟ್ಟಿ ಪಕ್ಕಕ್ಕಿಡಬೇಕು. ಬ್ರಿಟಿಷ್ ವಿರುದ್ಧ ಗಾಂಧೀಜಿ ಇದೆಲ್ಲ ಮಾಡಿದ್ರು, ಅದಕ್ಕೊಂದು ಸಮರ್ಥನೆ ಇದೆ. ಯಾಕಂದರೆ ಪರಕೀಯರು. ಆವತ್ತು ನಮ್ಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ನಾವು ವಿರೋಧಿಸೋದಕ್ಕೆ ಮಾರ್ಗ ಇರಲಿಲ್ಲ, ಸಂವಿಧಾನ ತಕ್ಕ ಮಾರ್ಗಗಳೆಲ್ಲ ಬಂದಾಗಿತ್ತು. ಆದರೆ ಇವತ್ತು ನಮ್ಮದೇ ಸರ್ಕಾರ, ನಮ್ಮದೇ ಸಂವಿಧಾನ, ಸಂವಿಧಾನಾತ್ಮಕ ಮಾರ್ಗವನ್ನು ಅನುಸರಿಸಿ ನಾವು ಬದಲಾವಣೆನ ತರಬಹುದು. ಸರ್ಕಾರವನ್ನೇ ಬದಲಾವಣೆ ಮಾಡ್ಬೋದು. ಆ ಸರ್ಕಾರವನ್ನು ಬದಲಾವಣೆ ಮಾಡ್ತಕ್ಕಂಥ ಓಟಿನ ಹಕ್ಕು ನಮ್ಮ ಕೈಲಿದೆ. ಹಾಗಿರ್ಬೇಕಾದ್ರೆ ಈ ಧರಣಿ, ಸತ್ಯಾಗ್ರಹ, ಅರಬೆತ್ತಲೆ ಮೆರವಣಿಗೆ, ಉಪವಾಸ ಮಾಡೋದು ಇವೆಲ್ಲ ಯಾತಕ್ಕೆ ಬೇಕು? ಇವೆಲ್ಲನೂ ಸಹಿತ ಅರಾಜಕತೆಯ ವ್ಯಾಕರಣ ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಆದಷ್ಟು ಕೂಡಲೇ ಇದು ಎಲ್ಲದಕ್ಕೂ ಇತಿಶ್ರೀ ಆಡಬೇಕು, ನಿರ್ಬಂಧ ಹಾಕ್ರಿ, ನಂಬರ್ 1. ನಂಬರ್ 2, ಇವತ್ತು ಭಕ್ತಿ ಅನ್ನೋದು ಅದು ಸಾರ್ವಜನಿಕ ಜೀವನವನ್ನು ಪ್ರವೇಶ ಮಾಡಿ ಆಗಿದೆ. ಅದು ರಾಜಕಾರಣದಲ್ಲಿ ಭಾಳ ಪ್ರಬಲವಾಗಿ ಬಂದ್ಬಿಟ್ಟಿದೆ.
ಧರ್ಮದಲ್ಲಿ ಭಕ್ತಿ ಇದೆ, ನಿಮ್ಗೆ ಮೋಕ್ಷ ಸಿಕ್ಬೋದು. ಆದರೆ ರಾಜಕಾರಣದಲ್ಲಿ ಭಕ್ತಿ ಬಂದ್ಬಿಡ್ತಂತ ಹೇಳಿದ್ರೆ ಆ ದೇಶ ಸರ್ವನಾಶ ಆಗುತ್ತೆ. ನಿಮಗೆ ಭಕ್ತಿ ಇರಲಿ, ತೊಂದರೆ ಇಲ್ಲ, ಆದರೆ ಅದು ಧರ್ಮದಲ್ಲಿ ಇರಲಿ, ರಾಜಕಾರಣದಲ್ಲಿ ಇರಬಾರ್ದು. ಒಬ್ಬ ನಾಯಕ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಅವನ ಬಗ್ಗೆ ಗೌರವ ಇರಲಿ, ನೀವು ಆಭಾರಿಯಾಗಿರಿ, ತಪ್ಪೇನಿಲ್ಲ. ಆದರೆ ಯಾವುದೇ ಕಾರಣಕ್ಕೆ ಡ್ಯಾನಿಯಲ್ ಒಡನೆಲ್ ಅವ್ರನ್ನ ಮಾತನ್ನು ಬಾಬಾ ಸಾಹೇಬ್ ಉಲ್ಲೇಖಿಸ್ತಾರೆ. ಒಂದು ಹೆಣ್ಣು ತನ್ನ ಕೃತಜ್ಞತೆಯನ್ನು ತೋರಿಸೋ ಸಲುವಾಗಿ ಅವಳು ತನ್ನ ಶೀಲವನ್ನು ಮಾರ್ಕೊಳ್ಳೋದಿಲ್ಲ. ಒಬ್ಬ ಗಂಡು ಅಥವಾ ಯಾವುದೇ ಒಬ್ಬ ಪ್ರಜೆ ತನ್ನ ಕೃತಜ್ಞತೆಯನ್ನು ತೋರಿಸೋ ಸಲುವಾಗಿ ಸ್ವಾಭಿಮಾನವನ್ನು ಬಿಟ್ಕೊಡೋದಿಲ್ಲ. ಹಾಗೆ ಒಂದು ದೇಶ ಮತ್ತೊಬ್ಬನಿಗೆ ಆಭಾರಿಯಾಗಿರಬೇಕು ಅನ್ನೋ ಕಾರಣಕ್ಕಾಗಿ ತನ್ನ ಸ್ವಾತಂತ್ರ್ಯವನ್ನು ಬಿಟ್ಕೊಡಬಾರ್ದು. ಇವತ್ತು ಇದೆಲ್ಲನೂ ನಡೀತಾ ಇದೆ. ಹೆಣ್ಣಿನ ವಿಚಾರದಲ್ಲಿ ನಾವೇನು ಮಾತಾಡೋಂಥದ್ದು ಏನಿಲ್ಲ ಅಲ್ಲಿ. ಯಾಕಂದರೆ ಹೆಣ್ಣಿಗೆ ಇಲ್ಲಿ ಭಾರತ ದೇಶದ ಹೆಣ್ಮಗಳಿಗೆ ಶೀಲ ಅನ್ನೋದು ಭಾಳ ಅತ್ಯಂತ ಮುಖ್ಯವಾದದ್ದು, ಅತ್ಯಂತ ಪವಿತ್ರವಾದದ್ದು. ಹಾಗಾಗಿ ಹೆಣ್ಮಕ್ಳು ಇವತ್ತೂ ಸಹಿತ ಆ ವಿಚಾರದಲ್ಲಿ ನಾವು ಅವ್ರಿಗೆ ಗೌರವ ಸಲ್ಲಿಸಲೇಬೇಕು. ಆದರೆ ಸಾಮಾನ್ಯ ಜನರ ಕತೆ ಏನಾಗಿದೆ, ಈ ದೇಶದ ಕತೆ ಏನಾಗಿದೆ ಅಂತ ಹೇಳಿದ್ರೆ ಡ್ಯಾನಿಯಲ್ ಒಡನಲ್ಲಿ ಹೇಳಿದಂಥ ಅದೇ ಸ್ಥಿತಿಯನ್ನು ನಾವು ತಲುಪ್ತಾ ಇದ್ದೀವಿ. ಹಾಗಾಗಿ ಭಕ್ತಿ ಅನ್ನೋದನ್ನು ನೀವು ಸಾರ್ವಜನಿಕ ಜೀವನದಲ್ಲಿ ನಿಷೇಧಿಸ್ರಿ ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ತೋರಿಸ್ರಿ, ಚರ್ಚಲ್ಲಿ ತೋರಿಸ್ರಿ, ಧರ್ಮದಲ್ಲಿ ತೋರಿಸ್ಕೊಳ್ಳಿ, ರಾಜಕಾರಣದಲ್ಲಿ ಅದು ಯಾವತ್ತೂ ಬರೋಕ್ಕೆ ಬಿಡಬಾರ್ದು. ವ್ಯಕ್ತಿ ಪೂಜೆ ನಿಲ್ಲಿಸಬೇಕು, ವ್ಯಕ್ತಿ ಪೂಜೆಗಳನ್ನ ನಿಲ್ಲಿಸಬೇಕು. ವ್ಯಕ್ತಿಯನ್ನು ನೀವು ಆರಾಧಿಸೋದನ್ನ ನಿಲ್ಲಿಸ್ರಿ, ಅಭಿಮಾನ ಇರಲಿ, ಆರಾಧನೆ ಬೇಡ. ಎರಡನೇದು. ಮೂರನೇದು, ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ, ರಾಜಕೀಯ ಸಮಾನತೆ ಸಿಕ್ಕಿದೆ. ಆದರೆ ಸಾಮಾಜಿಕ ಪ್ರಜಾಪ್ರಭುತ್ವ, ಸಾಮಾಜಿಕ ನ್ಯಾಯ ಸಿಕ್ಕಿದೆಯಾ, ಸಾಮಾಜಿಕ ಸಮಾನತೆ ಸಿಕ್ಕಿದೆಯಾ ಅಂದರೆ ನೋ, ಸಿಕ್ಕಿಲ್ಲ, ನಮ್ಮಲ್ಲಿ ಇಲ್ಲ. ರಾಜಕೀಯ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನೆಲೆ ನಿಲ್ಲಬೇಕಾದ್ರೆ ಅದರ ಅಡಿಯಲ್ಲಿ ಸಾಮಾಜಿಕ ಪ್ರಜಾಪ್ರಭುತ್ವ ಇರಬೇಕು. It should the basis for the political democracy. Unless there is no social democracy, political democracy will not last longer. ಅದಕ್ಕೆ ಡೆಮಾಕ್ರಸಿ ಅಂದರೆ ಏನು? Democracy means it's the way of life. ಅದು ನಮ್ಮ ಜೀವನದಲ್ಲಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆಯನ್ನು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಮುಖ್ಯ ನಿಯಮಗಳನ್ನ ನಾವು ಒಪ್ಕೊಳ್ತೀವಲ್ಲ, ಇಡೀ ಜೀವನದಲ್ಲಿ ಅದು ಅಳವಡಿಸ್ಕೊಂಡಾಗ ಸಾರ್ವಜನಿಕ ಜೀವನದಲ್ಲಿ ಅದು ತನ್ನಷ್ಟನೇ ಬರುತ್ತೆ, ರಾಜಕೀಯದಲ್ಲೂ ಸಹಿತ ತನ್ನಷ್ಟನೇ ಮೂಡುತ್ತೆ. ನಮ್ಮ ಸಾಮಾಜಿಕ ಜೀವನದಲ್ಲಿ ನಾವು ಜಾತಿ ತಾರತಮ್ಯಗಳನ್ನ ತುಂಬಿಕೊಂಡು ಭೇದ ಭಾವದಿಂದ ನಡ್ಕೊಂಡು ನೀವು ರಾಜಕೀಯದಲ್ಲಿ ಮಾತ್ರ ನೀವು ಸಮಾನತೆ ತರ್ತೀವಿ, ಅಲ್ಲಿ ಪ್ರಜಾಪ್ರಭುತ್ವ ತರ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ. ಹಾಗಾಗಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ ಈ ಮೂರು ಏನಿದೆ, ಇದು ಯೂನಿಯನ್ ಆಫ್ ಟ್ರಿನಿಟಿ ಎಂದು ಹೇಳ್ತಾರೆ. ಈ ಮೂರು ಮುಖ್ಯ ಸೂತ್ರಗಳು ಒಂದನ್ನು ಬಿಟ್ಟು ಒಂದೊಂದು ಇನ್ನು ಮತ್ತೊಂದಿಲ್ಲ, ಮೂರು ಒಟ್ಟಿಗೆ ಇರಬೇಕು. ಅದು ಇವತ್ತು ಮೈನಸ್ ಆಗಿದೆ, ಅದು ಇವತ್ತು ಕಾಣದಾಗಿದೆ. ಈ ಟೈಮಲ್ಲಿ ಬಾಬಾ ಸಾಹೇಬ್ ಮಾಡಿದಂಥ ಅದ್ಭುತವಾದ ಭಾಷಣ, ಅದು ಎಲ್ಲರೂ ಕೇಳಿದ್ದೀರ. ಜನವರಿ 26, 1950ಕ್ಕೆ ನಾವು ವೈರುಧ್ಯ ತುಂಬಿದಂಥ ಒಂದು ಸನ್ನಿವೇಶವನ್ನು ಪ್ರವೇಶ ಮಾಡ್ತಾ ಇದ್ವಿ. ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ಇದೆ, ಸಮಾನತೆ ಇದೆ. ಸಾಮಾಜಿಕ ಜೀವನದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಸಮಾನತೆ ಇಲ್ಲ. ಆರ್ಥಿಕ ಕ್ಷೇತ್ರದಲ್ಲೂ ಪ್ರಜಾಪ್ರಭುತ್ವ ಸಮಾನತೆ ಇಲ್ಲ. ರಾಜಕೀಯದಲ್ಲಿ ಒಬ್ಬ ಮನುಷ್ಯನಿಗೆ ಒಂದು ಓಟು, ಒಂದು ಓಟಿನ ಬೆಲೆ ಒಂದೇ ಆಗಿರೋದ್ರಿಂದ ಎಲ್ಲ ವ್ಯಕ್ತಿಗಳ ಮೌಲ್ಯನೂ ಒಂದೇ ಆಗುತ್ತೆ. ಆದರೆ ಸಾಮಾಜಿಕ ಜೀವನದಲ್ಲಿ ಒಬ್ಬ ವ್ಯಕ್ತಿಗೆ ಯಾವ ಬೆಲೆ ಯಾರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಹೆಂಗೆ ನಿರ್ಧಾರ ಆಗುತ್ತೆ ಅಂದರೆ, ಒಬ್ಬ ವ್ಯಕ್ತಿಯ ಬೆಲೆ ಅದು ಯಾವುದಂದ್ರೆ ಅದು ಅಂತಸ್ತು. ಎಲ್ಲ ವ್ಯಕ್ತಿಗಳು ಅಂತಸ್ತಿದೆ, ಆದರೆ ಅಂತಸ್ತಿನ ಬೆಲೆ ಒಂದೇ ಆಗಿದೆ ಅಂದರೆ ಇಲ್ಲ. ಅಂತಸ್ತಿನ ಬೆಲೆ ವೇರಿ ಆಗ್ತಾ ಇದೆ, ಮೇಲೆ ಕೆಳಗೆ ಆಗ್ತಾ ಇದೆ. ಯಾವ ಆಧಾರದ ಮೇಲೆ ಅಂದರೆ ಜಾತಿ ಆಧಾರದ ಮೇಲೆ. ಮೇಲ್ಜಾತಿ ಅಂತಸ್ತು ಭಾಳ ಎತ್ತರದಲ್ಲಿದೆ, ಕೆಳಜಾತಿ ಅಂತಸ್ತು ಕೆಳಗಿದೆ, ಇನ್ನು ಅಸ್ಪೃಶ್ಯರಿಗಂತೂ ಯಾವ ಅಂತಸ್ತು ಇಲ್ಲ. ಹಾಗೆಯೇ ಆರ್ಥಿಕ ಕ್ಷೇತ್ರದಲ್ಲಿ ಬಂದಾಗ ಎಲ್ಲರಿಗೂ ಸಮಾನವಾದ ಅವಕಾಶ ಇದೆಯಾ? ಒಬ್ಬ ವ್ಯಕ್ತಿಗೆ ಒಂದು ಅವಕಾಶ, ಹಾಗೆ ಪ್ರತಿ ವ್ಯಕ್ತಿಗೂ ಅವಕಾಶ ಇದೆಯಾ? ಮತ್ತು ಅವಕಾಶಗಳ ಸಮಾನತೆ ಇದೆಯಾ ಅಂದರೆ ಅಲ್ಲೂ ಸಹಿತ ಇಲ್ಲ. ಮೇಲ್ಜಾತಿ ಜನರಿಗಿರ್ತ ಅವಕಾಶ ವಿಪರೀತ ಇದೆ, ಕೆಳಜಾತಿ ಜನರಿಗೆ ಭಾಳ ಕಡಿಮೆ ಇದೆ. ಇನ್ನು ಅಸ್ಪೃಶ್ಯರಿಗಂತೂ ಯಾವ ಅವಕಾಶಗಳು ಇಲ್ಲ. ಅಲ್ಲಿ ಯಾವ ಆಧಾರದ ಮೇಲೆ ಅವಕಾಶ ನಿರ್ಧಾರ ಆಗುತ್ತೆ ಅಂದರೆ ಜಾತಿ ಆಧಾರದ ಮೇಲೆ. ಓಟ್ ಆ ರೀತಿ ಅಲ್ಲ, ಯಾರಿಗೆ 18 ವರ್ಷ ತುಂಬಿದೆಯೋ ಅವತ್ತು 21 ವರ್ಷ, ಇವತ್ತು 18 ವರ್ಷ ತುಂಬಿದವ್ರಿಗೆ ಓಟಿನ ಹಕ್ಕು ಸಿಗ್ತದೆ. ಹಾಗೆ ಅವಕಾಶಗಳು ಯಾವ ಆಧಾರದ ಮೇಲೆ ಸಿಗ್ತಾ ಇದೆ? ಅಂತಸ್ತಿನ ಆಧಾರದ ಮೇಲೆ. ಅಂತಸ್ತು ಯಾವುದ್ರ ಮೇಲೆ ನಿರ್ಧಾರ ಆಗ್ತದೆ ಅಂದರೆ ಜಾತಿ ಆಧಾರದ ಮೇಲೆ. ಸೊ ಜಾತಿಯಲ್ಲಿ ಪ್ರಮುಖ ಆಗ್ತಾ ಇದೆ, ಈ ಜಾತಿ ಪ್ರಮುಖ ಆಗ್ತಾ ಇದೆ. ಇದೇ ರೀತಿ ಇದು ಮುಂದುವರಿತು ಅಂತ ಹೇಳಿದ್ರೆ ಅಸಮಾನತೆಗೆ ತುತ್ತಾದಂಥ ಜನ ಅವರು ಸಿಡ್ದೆದ್ದು ಈ ವ್ಯವಸ್ಥೆಯನ್ನು ಧ್ವಂಸ ಮಾಡ್ತಾರಂತ ವಾರ್ನಿಂಗ್ ಕೊಟ್ಟರು. ಅಸಮಾನತೆ ಇನ್ನೂ ವಿಪರೀತನೇ ಆಗಿದೆ. ಆದರೆ ದಂಗೆ ಎದ್ದಿದ್ದೀವ, ವ್ಯವಸ್ಥೆನ ಸಿಡ್ದಿದ್ದೀವ, ವ್ಯವಸ್ಥೆನ ನಾವು ಧ್ವಂಸ ಮಾಡಿದೀವ ಅಂದರೆ ನೋ. ಯಾಕೆ ಮಾಡೋಕ್ಕಾಗಿಲ್ಲ? ಯೋಚನೆ ಮಾಡಿ. ನಾವೆಲ್ಲಿ ಫೇಲ್ ಆಗಿದ್ದೀವಿ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಮತ್ತು ಇದಕ್ಕೆ ಪರಿಹಾರ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಲ್ಲೇ ಹೇಳೋದಾದರೆ, ಬಹುಸಂಖ್ಯಾತ ಜನರು ಇವತ್ತು ಬಲಿಪಶುಗಳಾಗಿದ್ದಾರೆ. ರಾಜಕೀಯ ಅಧಿಕಾರ ಅನ್ನೋದು ಕೆಲವೇ ಜನರ ಕೈಯಲ್ಲಿ ಹಾಕ್ಕೊಂಡಿದೆ ಅನೇಕ ವರ್ಷಗಳಿಂದ. ಅವರೊಬ್ಬರು ಸ್ವತ್ತಾಗಿದೆ. ಹಾಗಾಗಿ ಉಳಿದವರೆಲ್ಲರೂ ಏನಾಗಿದ್ದಾರೆ ಅಂದರೆ ಅವರ ದಬ್ಬಾಳಿಕೆಯಲ್ಲಿ ನಲುಗಿ ಸಾಯ್ತಾ ಇದ್ದಾರೆ. ಅವರ ಸಹನೆಯ ಕಟ್ಟೆ ಒಡೆದೋಗಿದೆ. ಅವ್ರು ಇವತ್ತು ತಮ್ಮನ್ನು ತಾವು ಆಳ್ಬೇಕಂತ ತುಡಿತಾ ಇದ್ದಾರೆ. ತಮ್ಮನ್ನು ತಾವು ಆಳಬೇಕು ಅಂತಕ್ಕಂಥ ಒಂದು ಆಕಾಂಕ್ಷೆ ಪ್ರಬಲವಾಗಿದೆ. ಈ ಆಕಾಂಕ್ಷೆ ಅರಳೋದಕ್ಕೆ ಅವಕಾಶ ಮಾಡಿಕೊಡಿ. ಇದು ಅವಕಾಶ ನೀವು ಮಾಡಿಕೊಡ್ಲಿಲ್ಲ ಅಂತ ಹೇಳಿದ್ರೆ ಭಾರತ ದೇಶದಲ್ಲಿ ಜಾತಿ ಯುದ್ಧ ನಡೆಯುತ್ತೆ, ವರ್ಗ ಹೋರಾಟಗಳು ನಡೆಯುತ್ತೆ, ಆಮೇಲೆ ಇಡೀ ಭಾರತ ದೇಶದ ದೊಡ್ಡ ರಣರಂಗ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಅವರು ಬೆಳಿಬೇಕು, ತಮ್ಮ ಆಸೆ ಆಕಾಂಕ್ಷೆಗಳನ್ನ ಅವರು ಈಡೇರಿಸ್ಕೋಬೇಕು, ಈ ಗುಲಾಮಗಿರಿಯಿಂದ ಹೊರಗೆ ಬರಬೇಕು. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ರಿ, ಅಧಿಕಾರದಲ್ಲಿ ಅವರಿಗೆ ಅವಕಾಶ ಮಾಡಿಕೊಡಿ. ಇದಕ್ಕೆ ಇದೆಲ್ಲ ನಡೀಬಾರ್ದು, ಈ ದುರಂತ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ಸಮಾನತೆ ಮತ್ತು ಸಹೋದರತೆ ಎಲ್ಲ ಕ್ಷೇತ್ರಗಳಲ್ಲೂ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಅದು ಜಾರಿಗೆ ಬರಬೇಕು. ಆಗ ಈ ದೇಶ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ ಉಳಿಯುತ್ತೆ. ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವ ಉಳಿಯೋದು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಕೆಲವೇ ಜನ ಮೇಲ್ಜಾತಿ ಜನ ಶ್ರೀಮಂತರು ತಮ್ಮ ಹಣವನ್ನು ಬಳಸಿ ಅಧಿಕಾರ ಹಿಡ್ಕೋತಾ ಇದ್ದಾರಲ್ಲ, ಅಧಿಕಾರ ಬಳಸಿ ಮತ್ತಷ್ಟು ಶ್ರೀಮಂತರಾಗ್ತದಲ್ಲ, ಅವ್ರಿಗೂ ಒಳ್ಳೆಯದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನೀವು ಏನು ಕಾಣ್ತಾ ಇದ್ದೀರಾ ಅದು ಭಾಳ ದಿನ ಉಳಿಯೋದಿಲ್ಲ, ಇದು ಖಂಡಿತವಾಗ್ಲೂ ಉಳಿಯೋದಿಲ್ಲ. ಹೀಗೆ ಹೇಳಿದ ತಕ್ಷಣ ಕೆಲವ್ರು ಹೇಳ್ತಾರೆ, ಇಲ್ಲ ಸರ್ ನಮ್ಮಲ್ಲಿ ಜಾತೀಯತೆಯೇ ಇಲ್ಲ, ನಾವು ಜಾತಿ ಭೇದ ಮಾಡೋದಿಲ್ಲ, ನಮ್ಮ ಮನೆಗೆ ಯಾರು ಬೇಕಾದ್ರೂ ಊಟ ಮಾಡ್ಬೋದು, ನಾವು ಸಹಿತ ಯಾರ ಮನೆ ಬೇಕಾದ್ರೂ ಊಟ ಮಾಡೋಕೆ ಹೋಗ್ತೀವಿ. ನೋಡಿ, ನಮ್ಮ ಮಗಳನ್ನ ನಾವು ನಮ್ಮ ಒಬ್ಬ SCಗೆ ನಾವು ಮದುವೆ ಮಾಡ್ಕೊಂಡಿದ್ವಿ, ನಮ್ಮ ಅಳಿಯನೂ ಡಾಕ್ಟ್ರು, ನನ್ನ ಮಗಳು ಡಾಕ್ಟ್ರು. ಅಳಿಯ ಡಾಕ್ಟ್ರ್ ಆಗಿದ್ದಾನೆ, IPS ಆಗಿದ್ದಾನೆ, IAS ಆಗಿದ್ದಾನೆ, ಇಂಜಿನಿಯರ್ ಆಗಿದ್ದಾನೆ, ಬ್ಯಾಂಕ್ ಮ್ಯಾನೇಜರ್. ಆವಾಗ ನೀವು ಮಾಡಿಕೊಟ್ಟು ಜಾತೀಯತೆ ಇಲ್ಲ ಅಂತ ನೀವು ತೋರ್ಸೋಕೆ ಹೋಗ್ಬೇಡಿ. ನೀವು ಯಾಕೆ ಮದುವೆ ಮಾಡಿಕೊಟ್ಟಿದ್ರೆ ಅವ್ನಿಗಂತ ಹೇಳಿದ್ರೆ, ಅವ್ರ ತಾತ ಅವ್ರ ಮುತ್ತಾಂತ ಅವನು ಕೂಲಿನೋ ಅಥವಾ ಪೌರ ಕಾರ್ಮಿಕರ ಕೆಲಸನ ಮಾಡ್ತಾ ಇಲ್ಲ, ಅವನು doctor, engineer, IAS, IPS ಮತ್ತೊಂದು ಆಗಿದ್ದಾನೆ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಜಾತೀಯತೆ ಇಲ್ಲ ಅಂತ ಹೇಳ್ತೀರಾ. ಅದು ನಿಮ್ಮದೇ ಲಾಭಕ್ಕಾಗಿ ನೀವು ಮಾಡ್ಕೊಂಡಿರ್ತಕ್ಕಂಥ ವ್ಯವಸ್ಥೆ. ಅಲ್ಲಿ ನೀವು ಯಾರು ಮದುವೆ ಮಾಡ್ಕೋತೀರಾ, ಏನು ತಿಂತೀರಾ, ಯಾರ ಮನೆಗೆ ತಿಂತೀರಾ, ಅದು ನಿಮ್ಮಲ್ಲಿ ಜಾತಿ ಭಾವ ಇದೆಯಾ ಇಲ್ವೋ ಅನ್ನೋದು ನಿರ್ಧಾರ ಮಾಡೋದಿಲ್ಲ. ಯಾವ್ದು ನಿರ್ಧಾರ ಮಾಡುತ್ತೆ ಅಂತ ಹೇಳಿದ್ರೆ, ಅಧಿಕಾರದಲ್ಲಿ ನೀವೆಲ್ಲರಿಗೂ ಸಮಾನದ ಅವಕಾಶ ಕೊಟ್ಟಿದ್ದೀರಾ. ಎಷ್ಟೋ ವರ್ಷಗಳಿಂದ ಕರ್ನಾಟಕದಲ್ಲಿ ಆರಂಭದಿಂದನೂ ಸಹಿತ ಒಕ್ಕಲಿಗರು, ಲಿಂಗಾಯತರು, ಅವ್ರು ಬಿಟ್ಟರೆ ಬ್ರಾಹ್ಮಣರು 2-3 ಸತಿ ನೀವೇ ಮುಖ್ಯಮಂತ್ರಿ ಆಗಿದ್ದೀರಲ್ಲ, ಯಾಕೆ ಒಬ್ಬರು ಆಲೋಚನೆ ಮಾಡಿಲ್ಲ? ಇರೋದು ಎಲ್ಲ ಸೇರಿದ್ರೆ 25%, 25% ಜನ 75 ವರ್ಷದಿಂದ ಆಳ್ತಾನೆ ಇದ್ದೀರಲ್ಲ. ಆದರೆ ಎಲ್ರಿಗಿಂತ ಹೆಚ್ಚಿಗಿರ್ತಕ್ಕಂಥ ದೊಡ್ಡ ಸಂಖ್ಯೆಲಿರ್ತಕ್ಕಂಥ SC STಲಿ ಯಾಕೆ ಒಬ್ಬರು ಮುಖ್ಯಮಂತ್ರಿ ಆಗಿಲ್ಲ, ಮಾಡೋಕ್ಕೆ ಬಿಟ್ಟಿಲ್ಲ? ಮುಸಲ್ಮಾನರು ಯಾಕೆ ಬಿಟ್ಟಿಲ್ಲ ನೀವು? ಎರಡನೇ ದೊಡ್ಡ ಸಂಖ್ಯೆ. ಒಬ್ಬ SC ಆಗಲಿ, ST ಆಗಲಿ, ಮುಸಲ್ಮಾನರಾಗಲಿ ಇಲ್ಲಿ ದೇಶ ಆಳೋದಕ್ಕೆ, ಈ ರಾಜ್ಯ ಆಳೋದಕ್ಕೆ ನೀವು ಬಿಟ್ಟಿಲ್ಲ. ಇದು ಜಾತೀಯತೆಯ ಪ್ರಭಾವ. ಇದು ನಿಮ್ಮಲ್ಲಿರ್ತಕ್ಕಂಥ ಜಾತಿ ಭಾವನ ತೋರಿಸುತ್ತೆ, ಮನುವಾದವನ್ನು ತೋರಿಸುತ್ತೆ. ಇದರಿಂದ ಹೊರಗೆ ಬಂದಾಗ ಮಾತ್ರನೇ ನೀವು ಪ್ರಜಾಪ್ರಭುತ್ವವಾದಿಗಳು, ಪ್ರಗತಿಪರರು, ಸಮಾಜವಾದಿಗಳು ಅಂತ ಏನು ಬೇಕಾದ್ರೆ ಕರಿಬೋದು. ಇದೆಲ್ಲ ಒಳಗಡೆ ಈ ಜಾತೀಯತೆಯನ್ನು ತುಂಬಿಕೊಂಡು ನಾನು ಸಮಾಜವಾದಿ, ನಾನು ಭಾಳ ಪ್ರಗತಿಪರ, ನಾನು ಕಮ್ಯುನಿಸ್ಟು, ವರ್ಗ ಹೋರಾಟ ನಂಬಿಕೆ ಇದೆ, ಜಾತೀಯತೆ ನಂಬಿಕೆ ಇಲ್ಲ, ದೇವರ ನಂಬಿಕೆ ಇಲ್ಲ, ಈ ಡೋಂಗಿ ಮಾತುಗಳೆಲ್ಲ ಆಡೋಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ಬರೀ ನಾಟಕ ಅಷ್ಟೇ, ಇವೆಲ್ಲ ಬರೀ ನಾಟಕ. ಈ ನಾಟಕದಿಂದ ಹೊರಗೆ ಬಂದರೆ ನಿಮಗೂ ಕ್ಷೇಮ, ಭಾರತ ದೇಶಕ್ಕೂ ಕ್ಷೇಮ, ಹಾಗೆ ಈ ದೇಶದ ಸ್ವಾತಂತ್ರ್ಯ ಉಳಿಯೋದಕ್ಕೆ, ಪ್ರಜಾಪ್ರಭುತ್ವ ಉಳಿಯೋದಕ್ಕೂ ಸಹಿತ ಸಾಧ್ಯ ಆಗ್ತದೆ. ಬಂಧುಗಳೇ, ಇಲ್ಲಿರ್ತಕ್ಕಂಥ ಕೆಲವೇ ಜನ ಶ್ರೀಮಂತರು, ಕೆಲವೇ ಜನ ಮೇಲ್ಜಾತಿಗಳು ತಮ್ಮ ಹಣ ಮತ್ತು ಜಾತಿ ಪ್ರಭಾವದಿಂದ ಈ ದೇಶವನ್ನು ಆಳ್ತಾ ಇದ್ದಾರೆ, ರಾಜ್ಯವನ್ನು ಆಳ್ತಾ ಇದ್ದಾರೆ. ಅವರು ಬದಲಾಗ್ತಾರೋ ಇಲ್ವೋ ಅನ್ನೋದು ಗ್ಯಾರಂಟಿ ಇಲ್ಲ. ಆದರೆ ನಾವು ಬದಲಾವಣೆ ಆಗಬೇಕು. ಯಾಕೆ ಇಲ್ಲಿ ಇನ್ನೂ ದಂಗೆ ಆಗಿಲ್ಲ ಅಂತ ಹೇಳಿದ್ರೆ, ಇರ್ತಕ್ಕಂಥ ಅವಕಾಶಗಳು ಬಳಸ್ಕೊಂಡು ಹಿಂದುಳಿದ ಜಾತಿಗಳಲ್ಲಿ, SC STಗಳಲ್ಲಿ ಮುಸಲ್ಮಾನರು ಕೆಲವೇ ಜನ ಬುದ್ಧಿವಂತರಾಗಿದ್ದೀರಾ, ವಿದ್ಯಾವಂತರಾಗಿದ್ದೀರಾ, ನೌಕರಸ್ಥರಾಗಿದ್ದೀರಾ, ಶ್ರೀಮಂತರಾಗಿದ್ದೀರಾ.
ಹೇ, ನಮಗೇನು ಬೇಕಾಗಿದೆ, ಇರೋದ್ರಲ್ಲಿ ನಾವು ಚೆನ್ನಾಗಿದ್ದೀವಿ, ಊರಿಗೂ ಸಾಬರಿ ನಮಗೆ ಆಗಬೇಕು ಅಂತ ಇರೋದ್ರಿಂದನೇ ಇನ್ನೂ ದಂಗೆ ಆಗಿಲ್ಲ. ನಿಮ್ಮ ಬೇಜವಾಬ್ದಾರಿತನ, ನಮ್ಮಲ್ಲಿ ವಿದ್ಯಾವಂತರ ಬೇಜವಾಬ್ದಾರಿಯಿಂದ ಬಾಬಾ ಸಾಹೇಬ್ ಹೇಳ್ದಂಗೆ ಇಲ್ಲಿ ದಂಗೆ ಆಗಿಲ್ಲ. ಅದು ಪರಿಸ್ಥಿತಿ ಹೀಗೆ ಇರಲ್ಲ ಸ್ವಾಮಿ. ಅಲ್ಲಿ ಬಿದ್ದಿರ್ತಕ್ಕಂಥ ಬೆಂಕಿ ನನ್ನ ತನಕ ಬರೋದಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. It's question of time. ಎಚ್ಚೆತ್ಕೊಳ್ಬೇಕು, ಎಚ್ಚೆತ್ಕೊಳ್ಳಿ. ಬಾಬಾ ಸಾಹೇಬ್ರು ಅವತ್ತು ಹೇಳ್ದಂಥ ವಾರ್ನಿಂಗ್ನ ಗಮನದಲ್ಲಿ ಇಟ್ಕೊಳ್ಳಿ. ಭವಿಷ್ಯದಲ್ಲಿ ನೋಡಿದ್ರಲ್ಲ ಆತಂಕಗಳು, ಅಪಾಯಗಳು, ಅದು ಇವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಭಾಳ ಬೇಗ ನಮ್ಮನ್ನು ಆವರಿಸ್ಕೊಳ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದೆ. ಇಲ್ಲಿಂದ ನಾವು ಬಚಾವಾಗಬೇಕು ಅಂತ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ಪ್ರಜ್ಞಾವಂತರ, ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಕೋಮ್ನವರಾಗಿರಲಿ, ಎಲ್ಲರೂ ಆಲೋಚನೆ ಮಾಡಬೇಕಾಗುತ್ತೆ. ಎಲ್ಲಿ ತನಕ ಭಾರತ ದೇಶದಲ್ಲಿ ಜಾತೀಯತೆಗೆ ಬಲಿಯಾಗಿರೋರು, ಅಸ್ಪೃಶ್ಯತೆ ಬಲಿಯಾಗಿರೋರು, ಬಡತನಕ್ಕೆ ಬಲಿಯಾಗಿರೋರು ಇರ್ತಾರೋ ಅಲ್ಲಿ ತನಕ ಯಾರ ಬದುಕನ್ನು ಕ್ಷೇಮ ಅಲ್ಲ. ಅಸ್ಪೃಶ್ಯತೆ ಅಂದರೆ ಅಧಿಕಾರಹೀನತೆ, ಜಾತೀಯತೆ ಅಂದರೆ ಅತಿ ಹೆಚ್ಚಿನ ಅಧಿಕಾರ ಇರ್ತಕ್ಕಂಥ ಜನ ಕಡಿಮೆ ಅಧಿಕಾರ ಇರ್ತಕ್ಕಂಥ ಜನರ ಮೇಲೆ ಮಾಡ್ತಕ್ಕಂಥ ದಬ್ಬಾಳಿಕೆ. ಈ ದಬ್ಬಾಳಿಕೆ ನಿಂತಾಗ ಮಾತ್ರ ಜಾತೀಯತೆ, ಅಸ್ಪೃಶ್ಯತೆ ಎರಡು ನಿರ್ನಾಮ ಆಗುತ್ತೆ. ಅಸ್ಪೃಶ್ಯತೆ ಅಂತ ಯಾರು ಅನುಭವಿಸ್ತಿದ್ವಿ, ತಾವು ಅಧಿಕಾರ ಪಡೆಯೋ ನಿಟ್ಟಿನಲ್ಲಿ ಒಂದಾಗ್ರಿ, ಸಂವಿಧಾನಾತ್ಮಕ ಮಾರ್ಗವನ್ನು ಅನುಸರಿಸ್ರಿ, ಈ ಭಕ್ತಿ ಭಾವದಿಂದ ಹೊರಗೆ ಬನ್ನಿರಿ. ಹಾಗೆಯೇ ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಗೆ ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ನೆಲೆ ನಾಡಿಸೋದಕ್ಕೆ, ಪಡೆಯೋದಕ್ಕೆ ಒಂದಾಗೋಣ. ಇದಕ್ಕೆ ಬೇಕಾಗಿರೋದು ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತೆ. ಈ ಮೂರನ್ನು ನಾವು ನಮ್ಮ ಬದುಕಿನ ಮುಖ್ಯವಾದ ಅಂಗಗಳಾಗಿ ನಾವು ಅಳವಡಿಸ್ಕೊಂಡು, ಬೇರೆಯವರು ಅಳವಡಿಸ್ತಾರೋ ಇಲ್ಲ, ನಾವು ಅಳವಡಿಸ್ಕೊಳ್ಳೋಣ. ಇಲ್ಲಿ ಬಲಿಪಶುಗಳು, ಜಾತಿ ವ್ಯವಸ್ಥೆ ಬಲಿಪಶುಗಳು, ನಮ್ಮಲ್ಲಿ ಸಹೋದರತೆ ತುಂಬಿರಲಿ, ನಮ್ಮಲ್ಲಿ ಸಮಾನತೆಯ ಭಾವ ಬರಲಿ, ಆಗ ಮಾತ್ರ ಭಾರತ ದೇಶಕ್ಕೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾ ನನ್ನ ಮಾತಲ್ಲಿ ಮುಕ್ತಾಯ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.